ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸೇಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ, ಶ್ರೀ ರಾಘವೇಂದ್ರ ಸ್ವಾಮಿಗಳ ಸದ್ಭಕ್ತರೇ, ಹರಿದಾಸ ಬಂಧುಗಳೇ, ಇವತ್ತಿನ ನುಡಿ ಸ್ಮರಣೆ ನಮನ ಎರಡು ನೂರ ತೊಂಬತ್ತೇಳನೇ ನುಡಿ ಸ್ಮರಣೆ ನಮನ. ನವರಾತ್ರಿಯ ಒಂದು ಪ್ರಾರಂಭೋತ್ಸವದಲ್ಲಿ ನಾವೆಲ್ಲರಿದ್ದೇವೆ. ಇದಕ್ಕೆ ಶರಣ್ ನವರಾತ್ರಿ ಅಂತ ಕರೀತಾರೆ. ಈ ನವರಾತ್ರಿ ವಿಶೇಷ, ನವರಾತ್ರಿಗಿಂತ ಮುಂಚೆ ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯೆ ಬಹಳ ಅತ್ಯುತ್ತಮ ದಿನ. ಯಾಕಂತ ಹೇಳಿದರೆ ಅವತ್ತು ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಮೂರನೇ ಯತಿ ಶ್ರೇಷ್ಠರಂತ ಹೇಳಿ ನಾವೇನು ಕರಿತೀವಿ, ಮಾಧವ ತೀರ್ಥರ ಒಂದು ಆರಾಧನಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಮಣೂರು ಅಂದರೆ ಗುಲ್ಬರ್ಗಾ ಜಿಲ್ಲೆಯ ಮಣೂರದಲ್ಲಿ ಬಹಳ ವೈಭವದಿಂದ, ಯಾಕಂದರೆ ಅಲ್ಲಿ ಮೂಲ ವೃಂದಾವನ ಇದೆ. ಅಂದರೆ ಶ್ರೀಮದ್ ಆನಂದ ತೀರ್ಥ ಶ್ರೀಪಾದಂಗಳವರ ನೇರ ಶಿಷ್ಯರು ನಾಲ್ಕು ಜನ, ಅಂದರೆ ಅವರಿಗೆ ಸನ್ಯಾಸಾಶ್ರಮ ಕೊಟ್ಟವರು ನೇರವಾಗಿ ಆಚಾರ್ಯರ ಮಧ್ವರು, ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು ಅಂತ ಹೇಳಿ. ಆದರೆ ಆ ಒಬ್ಬರಿಂದ ಒಬ್ಬರಿಗೆ ಪೀ ಪೀಠಾರೋಹಣ ಬಂದಿದ್ದು ಪದ್ಮನಾಭ ತೀರ್ಥರು ನರಹರಿ ತೀರ್ಥರಿಗೆ ಕೊಟ್ಟರೆ, ನರಹರಿ ತೀರ್ಥರು ಮಾಧವ ತೀರ್ಥರಿಗೆ ಕೊಡ್ತಾರೆ. ಅಂದರೆ ಮೂಲತಃ ಅವರು ಉತ್ತರ ಭಾರತದ ಕಡೆಯವರು, ಅಂದರೆ ಯಜುರ್ವೇದಿ ಒಂದು ಮನೆತನದವರು ಅಂತ ಹೇಳ್ತಾರೆ. ಯಾಕಂದರೆ ಋಗ್ವೇದ, ಯಜುರ್ವೇದ, ಸಾಮವೇದಕ್ಕೆ ವಿಶೇಷ ವ್ಯಾಖ್ಯಾನ ಬರೆದಂಥವರು ಮಾಧವ ತೀರ್ಥ ಶ್ರೀಪಾದಂಗಳವರು. ಅವರ ಸಾಧನೆ ಬಹಳ ಅಮೂಲ್ಯ. ಯಾಕಂತ ಹೇಳಿದರೆ ನಮ್ಮ ಆಚಾರ್ಯ ಆಚಾರ್ಯ ಮಧ್ವರಿಗೆ ಬೇರೆ ಬೇರೆ ಪ್ರಾಂತಗಳಿಂದ ಶಿಷ್ಯರಾಗಿದ್ದರು. ಇವರೇನು ನಾಲ್ವರು ಏನಿದೆ ಬೇರೆ ಬೇರೆ ಪ್ರಾಂತಗಳಿಂದ ಬಂದಿವರು, ಯಾರೂ ಕರ್ನಾಟಕದವರಲ್ಲ. ಅಂಥ ಒಂದು ಮಧ್ವ ಮತದ ಪ್ರಚಾರ ಇಡೀ ಭಾರತ ತುಂಬ ನಡೆದಿತ್ತು. ಅದೇ ರೀತಿಯಾಗಿ ಗೋವಿಂದ ಶಾಸ್ತ್ರಿಗಳು ಅಂತ ಹೇಳಿ ಇವರು ಮಾಧವ ತೀರ್ಥರ ಪೂರ್ವಾಶ್ರಮದ ಹೆಸರು. ಸಾಧಾರಣ ಪೀಠದಲ್ಲಿ ಹದಿನಾರು ವರ್ಷ ಇದ್ದರು. ಸಾವಿರದ ಹದಿಮೂರು ಹದಿಮೂರು ಮೂವತ್ತ್ಮೂರರಿಂದ ಹದಿಮೂರು ಐವತ್ತರವರೆಗೆ ಮೆರೆದಂಥ ಶ್ರೀಪಾದಂಗಳವರು ಅಂತ ಹೇಳಿದರೆ ಮಾಧವ ತೀರ್ಥರು. ಅವರ ಸಾಧನೆ ಬಹಳ ದೊಡ್ಡದು. ಎಷ್ಟು ಅವರ ಸಾಧನೆ ಅಂತ ಹೇಳಿದರೆ ಅವರ ಒಂದು ಆಚಾರ್ಯರ ಮಧ್ವರ ಒಂದು ಪರಂಪರೆಯಲ್ಲಿ ಬರತಕ್ಕಂಥ ಎಲ್ಲ ಯತಿಶ್ರೇಷ್ಠರು ಅಂತ ಹೇಳಿದರೆ ಆ ಒಂದು ಪರಂಪರೆಯಲ್ಲಿ ಅವರು ಇಬ್ಬರಿಗೆ ಆಶ್ರಮ ಕೊಡ್ತಾರೆ ಮಾಧವ ತೀರ್ಥರು. ಒಬ್ಬರಿಗೆ ಮಧುಹರಿ ನರಹರಿ ತೀರ್ಥರಂತ ಹೇಳಿ ಕೊಡ್ತಾರೆ, ಮಧುಹರಿ ತೀರ್ಥರಂತ ಹೇಳಿ. ಅದು ಮುಂದೆ ಮಜ್ಜಿಗೆ ಮಠ ಅಂತೇಳಿ, ಮಜ್ಜಿಗೆ ಮಠ ಅಂತ ಹೇಳಿ ಆಗ್ತದೆ. ಅಂದರೆ ಆ ಮುಳುಬಾಗಿಲ ಹತ್ರ ಇರತಕ್ಕಂಥ ಇವತ್ತಿಗೂ ಆ ಪರಂಪರೆ ಮುಂದುವರಿತಾ ಇದೆ. ಆದ ನಂತರ ಅಲ್ಲಿ ಒಂದು ಕೂಡ ಒಂದು ಸಂಸ್ಥಾನದ ಒಂದು ಶ್ರೀರಾಮನ ಒಂದು ಮೂರ್ತಿ ಕೂಡ ಕೊಟ್ಟರು. ವೀರ ರಾಮನ ಮೂರ್ತಿ ಕೊಟ್ಟಾಗ ಆ ಪರಂಪರೆ ಮುಂದುವರಿತದೆ. ಅದಾದ ನಂತರ ಅವರು ಅಕ್ಷೋಭ್ಯ ತೀರ್ಥ ಶ್ರೀಪಾದಂಗಳವರಿಗೆ ಒಂದು ಪೀಠವನ್ನು ಕೊಡ್ತಾರೆ. ಅದೇ ಮುಂದೆ ಅವರ ಅಕ್ಷೋಭ್ಯ ತೀರ್ಥರು, ಜಯತೀರ್ಥರು, ಇದೇ ಒಂದು ದೊಡ್ಡ ಪರಂಪರೆಯೇ ಮುಂದುವರಿತಾ ಇದೆ. ಸಾಧಾರಣ ಮಧ್ವ ಮತಗಳ ಮಠಗಳ ಪೀಠಗಳು ಅಂತ ಹೇಳಿದ್ರೆ ಸಾಧಾರಣ ಮೂವತ್ತಕ್ಕೂ ಹೆಚ್ಚಿದೆ. ಅದರಲ್ಲಿ ನಮ್ಮ ಮಜ್ಜಿಗೆಹಳ್ಳಿ ಮಠ ಕೂಡ ಒಂದು ಅಂತ ಹೇಳ್ತಾ, ಮಾಧವ ತೀರ್ಥರ ಸಾಧನೆ ಬಹಳ ದೊಡ್ಡದು. ಅವರು ಎಷ್ಟು ಶಿಷ್ಯರನ್ನು ತಯಾರು ಮಾಡಿದರು, ಶಿಷ್ಯ ಸಂಪತ್ತು ಕೂಡ ಅವರಲ್ಲಿ ಅಷ್ಟೇ ಇತ್ತು. ಅಷ್ಟೇ ನಯ ವಿನಯ ತುಂಬಿದ ಯತಿ ಶ್ರೇಷ್ಠರು ಅಂತ ಹೇಳಿದ್ರೆ ಮಾಧವ ತೀರ್ಥರ ಶ್ರೀಪಾದಂಗಳವರ ಸ್ಮರಣೆ ಮಾಡೋಣ. ಆ ಅಫ್ಜಲ್ಪುರ ತಾಲೂಕಿನ ಮಣ್ಣೂರಲ್ಲಿ ಅಂದರೆ ಕೇಶವ ದೇವರ ಸನ್ನಿಧಾನದಲ್ಲಿ ಒಂದು ಅವರ ಮೂಲ ವೃಂದಾವನ ಇದೆ. ಯಾರಾದರೂ ಕೇಶವ ದೇವರ ಅಂದರೆ ಕೇಶವ ದೇವರು ಯಾರಂತ ಹೇಳಿದರೆ ಧ್ರುವ ಧ್ರುವರಾಜರು ಪ್ರತಿಷ್ಠಾಪನೆ ಮಾಡಿದಂಥ ಕೇಶವ ದೇವರು ಮಣ್ಣೂರಲ್ಲಿದೆ. ಅಂಥ ಮಣ್ಣೂರ ಮಾಧವ ತೀರ್ಥರ ಸ್ಮರಣೆಯನ್ನು ನಾವು ನೀವು ಎಲ್ಲರೂ ಮಾಡೋಣ ಅಂತ ಹೇಳ್ತಾ ನವರಾತ್ರಿ ಉತ್ಸವದ ಪ್ರಾರಂಭ. ಎಲ್ಲ ಕಡೆ ಅತಿ ದೊಡ್ಡ ಹಬ್ಬ ಅಂತ ಹೇಳಿದರೆ, ಯಾಕಂದ್ರೆ ಕೆಲವು ದಿನ ಎರಡು ದಿನ, ಮೂರು ದಿನ, ನಾಲ್ಕು ದಿನ, ಐದು ದಿನ, ಒಂಬತ್ತು ದಿನ ನಿರಂತರವಾಗಿ ನಡೀತಕ್ಕಂಥ ಹಿಂದೂಗಳಿಗೆ ದೊಡ್ಡ ಹಬ್ಬ ಅಂತ ಹೇಳಿದರೆ ಅದು ನವರಾತ್ರಿ ಮಹೋತ್ಸವ. ಆ ನವರಾತ್ರಿ ಉತ್ಸವದಲ್ಲಿ ಎಲ್ಲರೂ ಪುಣ್ಯ ಪುರಾಣ ಕಥೆಗಳನ್ನು ಅವರವರ ಮನೆಗಳಲ್ಲಿ, ದೇವ ಹತ್ತಿರತಕ್ಕಂಥ ದೇವಸ್ಥಾನಗಳಲ್ಲಿ ಹೇಳ್ತಕ್ಕಂಥ ಒಂದು ಪರಿಪಾಠ ಇವತ್ತಿಗೂ ನಡೆದು ಬಂದಿದೆ. ಅದಕ್ಕಿಂತ ನಾ ಅದರಲ್ಲಿ ನಮ್ಮ ಕಲ್ಲೂರು ಮಹಾಲಕ್ಷ್ಮಿಯ ದಿವ್ಯ ಸನ್ನಿಧಾನದಲ್ಲಿ ಯಾರೇ ಪರ್ಯಾಯ ಅರ್ಚಕರಿದ್ದರೂ ಕೂಡ ಆ ಆ ನವರಾತ್ರೋತ್ಸವ ಬಹಳ ವೈಭವದಿಂದ ಆಗ್ತದೆ. ಎಲ್ಲ ಪರ್ಯಾಯದ ಕುಟುಂಬಸ್ಥರು ಸೇರಿ ಮಾಡತಕ್ಕಂಥ ದೊಡ್ಡ ಒಂದು ಉತ್ಸವ ಕಲ್ಲೂರಲ್ಲಿ. ಶ್ರೀ ಶ್ರೀ ವೆಂಕಟೇಶ ಮಹಾತ್ಮೆ ಕೂಡ ಹೇಳ್ತಾರೆ ಅವತ್ತು. ಅಂದರೆ ಈ ಸಾರಿ ಎರಡು ದಶಮಿ ಬಂದಿದೆ. ಅಂದರೆ ಶನಿವಾರ ಒಂದು ದಶಮಿ ಆದರೆ ಇನ್ನೂ ಒಂದು ದಶಮಿ ಆದಿತ್ಯವಾರ ಬಂದಿದೆ. ಅದಕ್ಕೆ ಗೊಡ್ಡು ದಶಮಿ ಅಂತ ಹೇಳ್ತಾರೆ. ಗೊಡ್ಡು ದಶಮಿ ಅನ್ನೋದಕ್ಕಿಂತ ಅತ್ಯಂತ ಅದು ಪವಿತ್ರವಾದ ದಶಮಿ ಅಂತ ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲರ ಮನೆಗಳಲ್ಲಿ ಶನಿವಾರ ಹಬ್ಬ ಮಾಡಿಕೊಂಡು ಎಲ್ಲರೂ ಕಲ್ಲೂರಿಗೆ ಬರ್ತಾರೆ. ಅಂದರೆ ಅದು ಗೊಡ್ಡು ದಶಮಿ ಆಗಿಲ್ಲ, ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡತಕ್ಕಂಥ ಒಂದು ಮೇರು ದಶಮಿ ಅಂತ ಹೇಳಿದ್ರೆ ಆ ಆದಿತ್ಯವಾರ ದಿವಸ ರಥೋತ್ಸವ ಆಗ್ತದೆ, ಪುರಾಣ ಮಂಗಳ ಉತ್ಸವ ಆಗ್ತದೆ, ತೊಟ್ಟಿಲ ಸೇವೆ ಆಗ್ತದೆ. ಸಾಧಾರಣ ಎರಡರಿಂದ ಎರಡೂವರೆ ಸಾವಿರ ಜನರ ಅನ್ನ ಸಂತರ್ಪಣೆ ಕೂಡ ಆಗ್ತಕ್ಕಂಥ ದಿವ್ಯ ಭಾಸ್ಕರ ಕ್ಷೇತ್ರ ಕಲ್ಲೂರ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ತಾವೆಲ್ಲರೂ ಬನ್ನಿ ಅಂತ ಹೇಳ್ತಾ ಮುಕ್ತವಾಗಿ ಆಹ್ವಾನ ಕೊಡ್ತಾ ಮತ್ತೊಮ್ಮೆ ಈ ನವರಾತ್ರೋತ್ಸವ ಶುಭಗಳಿಗೆ ಎಲ್ಲರಿಗೂ ವಿಶೇಷ ಅನುಗ್ರಹ ಆಗಲಿ, ಎಲ್ಲರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.